ನಮಸ್ತೆ. ಮನಸ್ಸಿನ ಶಕ್ತಿ ತುಂಬ ಜಾಸ್ತಿ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಬಹಳ ಜನ ನಮ್ಮ ಮನಸ್ಸಿನ ಶಕ್ತಿಯನ್ನು ತುಂಬ ಕಮ್ಮಿ ಮಾತ್ರ ಉಪಯೋಗಿಸಿಕೊಳ್ತೀವಿ, ಬಳಸಿಕೊಳ್ತೀವಿ. ಯಾಕೆ ಅಂದರೆ ನಮ್ಮ ಮನಸ್ಸಿನ ಶಕ್ತಿ ಬಹಳಷ್ಟು ವೇಸ್ಟಾಗಿ ಹೋಗ್ಬಿಡ್ತಾ ಇದೆ. ಈ ವಿಡಿಯೋದಲ್ಲಿ ಅತ್ಯಂತ ಸುಲಭವಾಗಿ ನಮ್ಮ ಮನಸ್ಸಿನ ಶಕ್ತಿಯನ್ನು ಸಂಗ್ರಹಿಸಿಕೊಳ್ಳುವ ಕೆಲವು ವಿಧಾನಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತಿದ್ದೀನಿ. ನಿಮಗೆ ಈ ವಿಷಯ ಇಷ್ಟವಾದರೆ ಖಂಡಿತ ಪೂರ್ತಿ ವಿಡಿಯೋವನ್ನು ನೋಡಿ. ನಮ್ಮ ಶರೀರ ಇದೆಯಲ್ಲ, ಶರೀರದ ಹಿಂದ್ಗಡೆಗೆ ಅಥವಾ ಶರೀರವನ್ನು ನಡೆಸ್ತಾ ಇರುವಂತಹ ಈ ಆತ್ಮಶಕ್ತಿ ಅಥವಾ ಚೈತನ್ಯದ ಶಕ್ತಿ, ಮನಸ್ಸಿನ ಶಕ್ತಿ ಏನಾದರೂ ಕರೆಯೋಣ. ಈ ಸ್ಥೂಲವಾದ ಶಕ್ತಿ ಯಾವಾಗಲೂ ಬಹುಪಾಲು ನಮ್ಮ ಶರೀರದ ಮೂಲಕ ಹೊರಗಡೆಗೆ ಹರಿತಾ ಇರುತ್ತೆ ಅಲ್ವಾ? ಅಂದರೆ ನಾವು ಮಾಡುವ ಕೆಲಸಗಳಿಂದ, ಹಾಗೆ ನಾವು ಏನು ನೋಡ್ತೀವಿ, ಕೇಳ್ತೀವಿ, ಯಾರಿಗೇನು ಹೇಳ್ತೀವಿ, ಇದೆಲ್ಲದೂ ಕೂಡ ನಮ್ಮ ಶಕ್ತಿಯನ್ನು ಬಳಸಿಕೊಳ್ಳುತ್ತೆ. ಒಂದು ಬಹು ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮ ಶಕ್ತಿಯ ಬಹು ದೊಡ್ಡ ಪಾಲು ವ್ಯಯವಾಗುವುದು ಎಲ್ಲಿ ಅಂದ್ರೆ ನಮ್ಮ ಮಾತಿನಲ್ಲಿ, ಹಾಗೆ ಕಣ್ಣಿನಲ್ಲಿ ಕೂಡ. ಅದು ಇನ್ನೊಂದು ವಿಡಿಯೋದಲ್ಲಿ ಬೇಕಾದ್ರೆ ನೋಡೋಣಂತೆ. ಬಟ್ ಮಾತು ನಮ್ಮ ಬಹು ಹೆಚ್ಚು ಎನರ್ಜಿಯನ್ನ ಕನ್ಸ್ಯೂಮ್ ಮಾಡುತ್ತೆ, ಖರ್ಚು ಮಾಡುತ್ತೆ. ಅದಕ್ಕೆ ಅತ್ಯಂತ ಸುಲಭವಾಗಿ ನಾವು ಮಾತಿನ ಮೂಲಕ ನಮ್ಮ ಮನಸ್ಸಿನ ಶಕ್ತಿಯನ್ನ ಸಂಗ್ರಹ ಮಾಡಿಕೊಳ್ಳುವಂತಹದ್ದೊಂದು ವಿಧಾನವನ್ನ ತಿಳ್ಕೊಳ್ಳೋಣ. ಇದು ನಮಗೆ ಗೊತ್ತಿದೆ ನೋಡಿ. ಈಗ ದಿವಸಕ್ಕೆ ಒಂದು 100 ರೂಪಾಯಿ ಅಂತೆ ಸೇವಿಂಗ್ಸ್ ಮಾಡ್ತಾ ಹೋದ್ರು ವರ್ಷಗಳಾಗುವಷ್ಟೊತ್ತಿಗೆ ಅದು ಎಷ್ಟೊಂದು ದೊಡ್ಡ ಸಂಗ್ರಹವಾಗ್ಬಿಡುತ್ತೆ, ದೊಡ್ಡ ಮೊತ್ತ ಆಗ್ಬಿಡುತ್ತೆ ಅಂತ. ಈಗ ಯೋಚನೆ ಮಾಡಿದ್ರೆ 30 ವರ್ಷದಿಂದ ನಾನು ದಿವಸ ಒಂದೊಂದು 100-100 ರೂಪಾಯಿ ಬೇಡ, 10-10 ರೂಪಾಯಿ ಸಂಗ್ರಹ ಮಾಡಿದ ಇಷ್ಟೊತ್ತಿಗೆ ಎಷ್ಟು ಸ್ಪೆಷಲ್ ಆಗಿ ಸಂಪತ್ತು ಬಂದ್ಬಿಡ್ತಿತ್ತಲ್ಲ ಅಂತ ಅಂದ್ಕೊಳ್ಳುವ ಹಾಗಿರುತ್ತೆ. ಆದರೆ ಕಳೆದು ಹೋಗಿದ್ದು ಕಳೆದು ಹೋಗಿದೆ, ಮತ್ತೆ ಹಿಂದೆ ಹೋಗಿ ಮಾಡೋಕ್ಕಾಗೋದಿಲ್ಲ. ಆದರೆ ಮುಂದೆ ನಾನು ಏನ್ ಬೇಕಾದ್ರೂ ಮಾಡಬಹುದಲ್ಲ. ಹಾಗೆ ಇಲ್ಲಿವರೆಗೆ ನನ್ನ ಶಕ್ತಿಯನ್ನ, ಮನಸ್ಸಿನ ಶಕ್ತಿಯನ್ನ ನಾವು ಬಳಸಿಕೊಳ್ಳದೆ ಇಲ್ದಿರಬಹುದು. ಆದರೆ ಇವತ್ತಿನಿಂದ ಅದನ್ನ ನಿಜವಾಗೂ ಸಂಗ್ರಹ ಮಾಡಿದ್ರೆ ಕೆಲವು ದಿವಸಗಳಲ್ಲಿ ನಮ್ಮ ವ್ಯಕ್ತಿತ್ವಕ್ಕೊಂದು ಹೊಸ ಶಕ್ತಿ ಬರುತ್ತೆ. ಸೊ ಮೊದಲನೇದಾಗಿ ಏನಪ್ಪಾ ಅಂದ್ರೆ, ನಮ್ಮ ಮಾತಿನಲ್ಲಿ ಈ ಅಸತ್ಯ ವಾಕ್ಯಗಳನ್ನ ಕಮ್ಮಿ ಮಾಡಬೇಕು, ಅವಾಯ್ಡ್ ಮಾಡಬೇಕು. ಅಸತ್ಯ ನಮಗೆ ದೊಡ್ಡದೊಂದು ನಮ್ಮ ಮನಸ್ಸಿನ ಶಕ್ತಿಯನ್ನ ತುಂಬಾ ಕಡಿಮೆ ಮಾಡುತ್ತೆ. ಯಾಕೆಂದ್ರೆ ಮನಸ್ಸು ಯಾವಾಗಲೂ ಯೂನಿವರ್ಸಲ್. ಯೂನಿವರ್ಸಲ್ ಅಂದ್ರೇನು, ವಿಶ್ವದಲ್ಲಿ ನಮ್ಮ ಮಟ್ಟಿಗೆ ನಮ್ಮ ಮನಸ್ಸು ಅಂತ ಅನ್ಸ್ಬಹುದು, ಆದ್ರೆ ನೀರಿನ ತರಹ, ನೀರು ಯೂನಿವರ್ಸಲ್ ಅಂದ್ರೆ ಇಲ್ಲೊಂದು ಅಲ್ಲೊಂದು ಎಲ್ಲೆಲ್ಲ ಬೇರೆ ಬೇರೆ ಕೊಡದಲ್ಲಿ ಇರಬಹುದು, ಆದ್ರೆ ಅದನ್ನು ಸೇರ್ಸಿದ್ರೆ ಒಂದೇ ಸಾರಿ ಮಿಕ್ಸ್ ಆಗ್ಬಿಡುತ್ತೆ, ಯಾವ ಡಿಫ್ರೆನ್ಸ್ ಗೊತ್ತಾಗೋದೇ ಇಲ್ಲ. ಯಾಕೆಂದ್ರೆ ನೀರು ಎಲ್ಲ ಒಂದೇ, ಹಾಗೆ ಮನಸ್ಸು ಎಲ್ಲ ಒಂದೇ. ಅದಕ್ಕೆ ಮನಸ್ಸನ್ನು ನೀರಿಗೆ ತುಂಬಾ ಹೋಲಿಸ್ತಾರೆ. ಅದಕ್ಕೆ ಯಾವಾಗ ನಾವು ಅಸತ್ಯದಲ್ಲಿ ಅಥವಾ ಸುಳ್ಳು ಹೇಳ್ತೀವಿ, ನಮಗೆ ಗೊತ್ತಿದೆ ಅದು ಸುಳ್ಳು ಅಂತ, ಆದ್ರೂ ಅದನ್ನ ಹೇಳ್ತೀವಲ್ಲ, ಆಗ ನಿಜವಾಗಿ ಏನ್ ಮಾಡ್ತೀವಿ, ನಮ್ಮ ಮನಸ್ಸನ್ನ ಸಪರೇಟ್ ಮಾಡಿದಾಗ ಆಗತ್ತೆ. ಯಾಕೆಂದ್ರೆ ಯೂನಿವರ್ಸಲ್ ಮೈಂಡ್ಗೆ ಕನೆಕ್ಟ್ ಆಗುವುದು ಸತ್ಯವಾಕ್ಯಗಳು ಮಾತ್ರ.
ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಯಾರು ಕಾಯಮ್ಮಾಗಿ ಸತ್ಯವನ್ನು ಹೇಳ್ತಾರಲ್ಲ ಅವ್ರ ಮಾತಿಗೆ ಒಂದು ದೊಡ್ಡ ಶಕ್ತಿ ಬಂದುಬಿಡುತ್ತೆ ಅಂತ ಹೇಳ್ತಾರೆ. ಮಹಾಭಾರತದಲ್ಲಿ ಹೇಳ್ತಾರಂತೆ ಏನಂದ್ರೆ, ಯಾರು 12 ವರ್ಷ ಬರೀ ಸತ್ಯವನ್ನು ಹೇಳ್ತಾರಲ್ಲ ಅವರಿಗೆ 12 ವರ್ಷ ಆದಮೇಲೆ ಅವ್ರು ಏನು ಹೇಳ್ತಾರೆ ಅದೆಲ್ಲ ಸತ್ಯ. ಆಮೇಲೆ ಅವ್ರು ಸತ್ಯವನ್ನು ಹೇಳಬೇಕಾಗಿಲ್ಲ, ಅವ್ರು ಏನು ಬೇಕಾದ್ರೆ ಹೇಳ್ಬೋದು. ಯಾಕೆಂದ್ರೆ ಅವ್ರು ಹೇಳಿದ್ದು ತನ್ನಷ್ಟಕ್ಕೆ ತಾನು ಸತ್ಯವಾಗ್ತಾ ಹೋಗುತ್ತೆ. ಕೆಲವೊಬ್ಬರಿಗೆ ಈ ತರಹ ನಿಮ್ಗೆ ಬದುಕಿನಲ್ಲಿ ಯಾರಾದರೂ ಇದ್ದಿರಬಹುದು ಅಂತವ್ರು ನೋಡಿರ್ಬೋದು. ಕೆಲವರು ಮಹಾತ್ಮರ ಜೀವನದಲ್ಲಿ ತುಂಬ ಇರುತ್ತೆ, ದೊಡ್ಡ ದೊಡ್ಡವರ ಗುರುಗಳು ಅಲ್ವಾ, ರಾಘವೇಂದ್ರ ಸ್ವಾಮಿಗಳಂತವ್ರು ಅವ್ರ ಆಶೀರ್ವಾದ ಮಾಡಿದ್ರೆ ಸಾಕು, ಅವ್ರ ಮಾತಿಗೆ ಶಕ್ತಿ. ಕೆಲವೊಂದು ಸಾರಿ ನಮ್ಮ ನಮ್ಮ ಪರಿಸರದಲ್ಲೂ ಕೂಡ ಕೆಲವರು ಇರ್ತಾರೆ ಆ ತರಹ ಸ್ವಲ್ಪ ಹೆಚ್ಚು ಮಾತಾಡದೇ ಇದ್ದವರು ಅಂಥವ್ರು ಏನಾದ್ರು ಒಂದು ಮಾತು ಹೇಳಿದ್ರೆ ಆ ಮಾತಿಗೊಂದು ಶಕ್ತಿ ಬಂದ್ಬಿಡುತ್ತೆ. ಸೊ ನಮ್ಮ ಮಾನಸಿಕ ಶಕ್ತಿಯನ್ನ ತುಂಬಾ ಕಳ್ಕೊಳ್ತಾ ಇರುವುದು ನಾವು ಎಲ್ಲಿ ಅಂದ್ರೆ ನಮ್ಮ ಮಾತಿನ ಮೂಲಕ, ಎಸ್ಪೆಷಲಿ ಅಸತ್ಯ ಭಾಷಣದ ಮೂಲಕ, ಸುಳ್ಳು ಹೇಳುವ ಮೂಲಕ ಅಂತ ಹೇಳ್ತಾರೆ. ಇದು ಸ್ವಲ್ಪ ಕಷ್ಟ ಆದರೂ ಕೂಡ ಇದನ್ನು ನಾವು ಸ್ವಲ್ಪ ಮನಸ್ಸಿಗೆ ಗಾಢವಾಗಿ ಅಭ್ಯಾಸ ಮಾಡಿಸ್ತಾ ಬಂದ್ರೆ ನಾವು ಹೆಚ್ಚು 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 ನಮ್ಮ ಮನಸ್ಸಿನ ಶಕ್ತಿಯನ್ನು ಸಂಗ್ರಹಿಸಲಿಕ್ಕೆ ಸಾಧ್ಯ. ಇದೊಂದು ಸುಲಭವಾದ ವಿಧಾನ. ಅಂದರೆ ಕಷ್ಟವಾದ್ರೂ ಅಭ್ಯಾಸ ಮಾಡ್ಕೊಂಡ್ಮೇಲೆ ಸುಲಭವಾದ ವಿಧಾನ. ನಾವು ಯಾವಾಗ ಸುಳ್ಳು ಹೇಳುವ ಪ್ರವೃತ್ತಿಯಲ್ಲಿ ಇರ್ತೀವಲ್ಲ, ಆಗ ನಮ್ಮ ವ್ಯವಹಾರಗಳನ್ನೆಲ್ಲ ಅದಕ್ಕೆ ತಕ್ಕಂತೆ ಸೆಟಪ್ ಮಾಡ್ಕೊತ ಹೋಗ್ತೀವಿ. ಪರವಾಗಿಲ್ಲ, ಇದೊಂದು ಸುಳ್ಳು ಹೇಳ್ಬಿಡೋಣ ಅಂತ ಹೇಳಿ ಮೈಂಡಿಗೆ ನಾವು ಟ್ರೈನ್ ಮಾಡ್ತಾ ಹೋಗ್ಬಿಡ್ತೀವಿ. ಅದರ ಬದಲು ಸತ್ಯವಂತವಾಗಿರ್ಬೇಕು ಅನ್ನೋದನ್ನ ನಾವೇನಾದ್ರೂ ಮಾನಸಿಕವಾಗಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರೆ ಅವಾಗ ನಾವು ಮುಂಚಿತವಾಗಿ ಸುಳ್ಳು ಹೇಳ್ಬಿಡೋಣ ಅನ್ನುವ ಪ್ಲಾನೇ ಬರೋದಿಲ್ಲ ನೋಡಿ. ಅದು ಒಂದು ಶಕ್ತಿ ಒಂದನೇದು. ಎರಡನೇದು, ನಮ್ಮ ಮಾತಿನ ಮೂಲಕ ನಮ್ಮ ಶಕ್ತಿಯನ್ನ ನಾವು ಕಳ್ಕೊಳ್ತಾ ಇರೋದೇನಪ್ಪ ಅಂದ್ರೆ ಮಾತನ್ನ ಬೇರೆಯವರ ಕೆಟ್ಟದ್ದಕ್ಕಾಗಿ ಬಳಸೋದು ಅಂತ ಹೇಳ್ತಾರೆ. ಬೇರೆ ಇಬ್ಬರ ನಡುವೆ ಏನಾದರೂ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಮೂಡಿಸುವ ಉದ್ದೇಶದಿಂದ ಅಥವಾ ಭಿನ್ನಾಭಿಪ್ರಾಯ ಬರುತ್ತೆ ಅಂತ ಗೊತ್ತಿದ್ರು ಸತ್ಯ ಹೇಳುವ ಭರದಿಂದ ನಾವು ಅವರಿಗೆ ಭಿನ್ನಾಭಿಪ್ರಾಯ ತರಿಸುವುದು. ಎಸ್, ಸತ್ಯವನ್ನ ಒಂದೊಂದು ಸಾರಿ ಬೇರೆಯವರಿಗೆ ಕೆಡುಕಾದಾಗ ಹೇಳದೇ ಇರುವುದು ಒಳ್ಳೆಯದು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಮಾತಿನ ಮೂಲಕ ಬೇರೆಯವರಲ್ಲಿ ಒಡಕು ತರಿಸುವಂತಹ ಉದ್ದೇಶ ಇದ್ದು ನಾವೇನ್ ಮಾತಾಡ್ತೀವಲ್ಲ ಅದು ಸತ್ಯವೇ ಇರಬಹುದು, ತುಂಬಾ ತುಂಬಾ ವಾಸ್ತವಿಕತೆಯನ್ನು ಹೇಳ್ತಾ ಇರಬಹುದು ನಾವು. ಆದರೆ ಅದರಿಂದ ನಿಜವಾಗಿ ನಮ್ಮ ಎನರ್ಜಿ ಹೋಗುತ್ತೆ, ನಮ್ಮ ಮನಸ್ಸಿನ ಶಕ್ತಿ ಕಡಿಮೆ ಆಗತ್ತೆ. ಏಕೆಂದ್ರೆ ಮನಸ್ಸಿನ ಶಕ್ತಿ ಹಾಗೆ ಎಲ್ಲೆಲ್ಲಿ ಜಾಸ್ತಿ ಸ್ವಾರ್ಥಕ್ಕೆ ಫೋಕಸ್ ಆಗುತ್ತಲ್ಲ ಹಾಗೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅದಕ್ಕೆ ಸಾಧ್ಯವಾದಷ್ಟು ನಮ್ಮ ಮಾತುಗಳು ಬೇರೆಯವರನ್ನ ಒಗ್ಗೂಡಿಸುವ ತರಹ ಇರಬೇಕು ಅಂತ, ಬೇರೆಯವರ ನಡುವೆ ಒಳ್ಳೆಯ ಸಂಬಂಧವನ್ನ, ಅಂದ್ರೆ ಥರ್ಡ್ ಪಾರ್ಟಿಗಳು ಇವ್ರ ಹತ್ರ ಮಾತಾಡಿದ್ರೆ ಅವರು ಇನ್ನೊಬ್ಬರ ಜೊತೆಗೆ ಹೆಚ್ಚು ಆತ್ಮೀಯತೆಯಿಂದ ಬೆರೆಯುವ ತರಹ ನಮ್ಮ ಮಾತುಕತೆಗಳಿದ್ರೆ, ಜನರನ್ನ ಒಬ್ರಿಗೊಬ್ರಿಗೆ ಹತ್ರ ತರಿಸುವ ತರಹ ಮಾತನ್ನ ಬಳಸಬೇಕು ಅಂತ. ಇದು ಒಂದು ಬಹುಮುಖ್ಯವಾಗಿದ್ದು ನಮ್ಮ ಎನರ್ಜಿಯನ್ನ ಶೇಖರಣೆ ಮಾಡಿಕೊಳ್ಳುವ ಮಾರ್ಗ. ಮೂರನೇದೇನಪ್ಪ ಅಂತಂದ್ರೆ ನಮ್ಮ ಮಾತುಗಳು ದುಷ್ಟವಾಗಿರಬಾರ್ದು. ದುಷ್ಟವಾಗಿ ಅಂದರೆ ಇತರರಿಗೆ ಕಠೋರ ಅನ್ನಿಸುವ ತರಹ ಇರಬಾರ್ದು. ಅವ್ರ ಮನಸ್ಸಿಗೆ ತುಂಬ ನೋವಾಗುವ ತರಹ ಮಾತುಗಳನ್ನು, ಮಾತಿನಿಂದ ಹಿಂಸೆ ಮಾಡೋದು ಅಂತಾರಲ್ಲ, ಆ ತರಹ ಇರಬಾರ್ದು. ನಮ್ಮ ಮಾತುಗಳು ಎಷ್ಟು ಇತರರಿಗೆ ಹಿಂಸಾತ್ಮಕವಾಗಿ ಅನಿಸುತ್ತಲ್ಲ, ಅಷ್ಟು ನಮ್ಮ ಎನರ್ಜಿ ಕಮ್ಮಿ ಆಗ್ತಾ ಹೋಗುತ್ತೆ. ಇತರರಿಗೆ ಹಿಂಸಾತ್ಮಕವಾಗುವುದು ಅಂದರೆ ಅವರನ್ನು ತುಂಬ ಕಮ್ಮಿ ಅವರನ್ನಾಗಿ ಮಾಡುವುದು, ಅವರಲ್ಲಿರುವ ತಪ್ಪುಗಳನ್ನು ಪದೇ ಪದೇ ಎತ್ತಿ ಹೇಳೋದು, ಆಮೇಲೆ ಅವರಿಗೆ ಮಾನಸಿಕವಾಗಿ ನೋವಾಗುವ ಎಲ್ಲ ರೀತಿಯ ಮಾತುಗಳು ಕೂಡ ನಮ್ಮ ಶಕ್ತಿಯನ್ನು ಕಮ್ಮಿ ಮಾಡುತ್ತೆ ಅಂತ. ಕೆಲವೊಂದು ಸಾರಿ ಅನಿವಾರ್ಯವಾದಾಗ ನಾವು ತುಂಬ ಸ್ಮೂತಾಗಿ ಅಪ್ರೋಚ್ ಮಾಡುವುದನ್ನು ನಿಧಾನಕ್ಕೆ ಅಭ್ಯಾಸ ಮಾಡ್ಕೋಬೇಕು. ಈಗ ಉದಾಹರಣೆಗೆ ನೀವು ಒಂದು ಸ್ಕೂಲಲ್ಲಿ ಟೀಚರ್ ಆಗಿರ್ತೀರಿ, ಮಕ್ಕಳಿಗೆ ಒಂದಿಷ್ಟು ಬುದ್ಧಿ ಹೇಳಲೇಬೇಕು, ಎಸ್ ಅವಾಗೆಲ್ಲ ಅನಿವಾರ್ಯ. ಆದರೆ ಅವಾಗಲೂ ಕೂಡ ಆದಷ್ಟು ಕಠೋರವಲ್ಲದ ರೀತಿಯಲ್ಲಿ ಹೇಳಬಹುದು. ಕೆಲವು ಟೀಚರ್ಸಿಗೆ ಗೊತ್ತಿರುತ್ತದೋ, ಅವರಿಗೆ ಏನು ತಪ್ಪು ಮಾಡಿದ್ದಾರೆ ಅದನ್ನು ತೋರಿಸ್ತಿರ್ತಾರೆ, ಆದರೆ ಸಿಮಲ್ಟೇನಿಯಸ್ಲಿ ಆ ತಪ್ಪನ್ನು ತೋರಿಸ್ತಾ ಇದ್ದ ಹಾಗೆ ಅವರದ್ದು ಇನ್ನೊಂದು ವ್ಯಕ್ತಿತ್ವವನ್ನು ಅವರಿಗೆ ಹೈಲೈಟ್ ಮಾಡ್ತಾ ಇರ್ತಾರೆ. ಇನ್ನೊಂದು ವ್ಯಕ್ತಿತ್ವ ಅಂದರೆ ನೀವು ಎಷ್ಟು ಪವರ್ಫುಲ್ ಆಗಿದ್ದೀಯಾ ನಿಜವಾಗಿ ಅನ್ನೋದನ್ನು ಹೈಲೈಟ್ ಮಾಡ್ತಾ ಇರ್ತಾರೆ ಅಲ್ವಾ? ಎಷ್ಟು ಜಾಣನಾಗಿದೆಯಲ್ಲ ಇವತ್ತು ಯಾಕೆ ಹೀಗೆ ಮಾಡಿದ್ಯೋ ಅಂತಂದರೆ ಬೇರೆ ಥರ. ಅದರಲ್ಲಿ ಎರಡು ಬಂತು ನೋಡಿ, ಇವತ್ತಿನ ತಪ್ಪನ್ನು ತೋರಿಸುವುದರ ಜೊತೆಗೆ ನೀನೆಷ್ಟು ಶ್ರೇಷ್ಠ ವ್ಯಕ್ತಿ ಅನ್ನುವುದನ್ನು ಸೇರಿಸಿದ್ದಾರೆ, ಮಿಕ್ಸ್ ಮಾಡಿ. ಅಂದರೆ ಆತ ತನ್ನ ಬಗ್ಗೆ ತುಂಬ ಕೀಳರಿಮೆಯನ್ನು ಬೆಳೆಸ್ಕೊಳ್ಳೋದ್ರ ಬದಲು ಒಂದು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳುವ ತರಹ ಅದೇ ಪಾಯಿಂಟನ್ನು ಹೇಳ್ತಾರೆ. ಅದಕ್ಕೆ ಮಾತು ಒಂದು ಕಲೆ ಅಂತ ಹೇಳ್ತಾರೆ. ಅಂದರೆ ನಾವು ಅವ್ರಿಗೇನು ಕಮ್ಯುನಿಕೇಷನ್ ನಿಜವಾಗಿಯೂ ಮಾಡಬೇಕಾಗಿದೆಯಲ್ಲ ಅದನ್ನು ಕಮ್ಯುನಿಕೇಷನ್ ಮಾಡಿದರೂ ಕೂಡ ಅವರಿಗೆ ಹರ್ಟ್ ಆಗದೆ ಇರುವ ತರಹದ್ದು ಅಂತ. ಇನ್ನು ಕೆಲವೊಂದು ಸಾರಿ ನಾವು ಯಾವ ಉದ್ದೇಶನೇ ಇಲ್ಲದೆ ಸುಮ್ಮನೆ ಇತರರಿಗೆ ಹರ್ಟ್ ಆಗುವ ಉದ್ದೇಶದಿಂದಲೇ ಮಾತಾಡೋದಿರುತ್ತೆ, ಅದನ್ನು ಅವಾಯ್ಡ್ ಮಾಡಿಬಿಡ್ಬೋದು. ನಾವು ಅವರಿಗೇನೋ ಬುದ್ಧಿ ಹೇಳೋದ್ರಿಂದ, ಅವ್ರ ತಪ್ಪನ್ನು ಅವ್ರಿಗೆ ತೋರಿಸ್ಕೊಡೋದ್ರಿಂದ ಅವರೇನು ಸರಿ ಹೋಗೋದಿಲ್ಲ ಅಂತ ನಮಗೆ ಗೊತ್ತಿರುತ್ತೆ. ಆದ್ರೂ ನಾವು ಅವ್ರಿಗೆ ಹೇಳೋದು ಸುಮ್ಮನೆ, ಅದರಿಂದ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಅವ್ರಿಗೆ ಇನ್ನೊಂದು ಸ್ವಲ್ಪ ನೋವು ಮಾಡೋದಕ್ಕೆ ನಮ್ಮ ಶಕ್ತಿಯನ್ನು ಬಳಸಿದ ಹಾಗಾಯಿತು. ಇದು ನಮ್ಮ ಮನಸ್ಸಿನ ಶಕ್ತಿಯನ್ನು ಕಡಿಮೆ ಮಾಡುತ್ತೆ. ನಾಲ್ಕನೇ ಪಾಯಿಂಟು ತುಂಬ ಜನರ ಬದುಕಿನಲ್ಲಿ ರೂಢಿ ಇರುತ್ತೆ. ಇದಕ್ಕೇನು ಹೇಳ್ತೀವಿ ಅಂದರೆ ಲೂಸ್ ಟಾಕ್ ಅಂತೀವಿ. ಅಂದರೆ ಸಡಿಲವಾದ ಮಾತು ಅಂತ. ಸಡಿಲವಾದ ಮಾತು ಅಂದರೆ ಆ ಮಾತಿಗೇನು ಬೆಲೆನೇ ಇಲ್ಲ, ಆ ಮಾತಿನಿಂದ ಏನೂ ಪ್ರೊಡಕ್ಷನ್ ಆಗೋದಿಲ್ಲ, ಅದರಿಂದ ಏನೂ ಪರಿಣಾಮನೇ ಇಲ್ಲ. ಸುಮ್ಮನೆ ಹರಟೆ ಹೊಡೆಯೋದಕ್ಕೋಸ್ಕರ ಇನ್ನೊಬ್ಬರ ಜೊತೆಗೆ ಏನು ಗಾಸಿಪಿಂಗ್, ಸುಮ್ಮನೆ ಏನೋ ಟೈಮ್ ಪಾಸಿಗೋಸ್ಕರ ಮಾತಾಡ್ತಾ ಇರ್ತೀವಿ. ಈ ಟೈಮ್ ಪಾಸಿಗೋಸ್ಕರ ಮಾತಾಡೋದ್ರಲ್ಲಿ ಯಾವ ಮಾತುಗಳು ಬೇಕಾದರೂ ಬರಬಹುದು, ಏನೋ ಸಂಬಂಧ ಇಲ್ಲದೆ ಇರುವಂತಹ ಮಾತುಗಳು ಬರಬಹುದು. ಇದು ನಮ್ಮ ಶಕ್ತಿಯನ್ನು ಬಹುದೊಡ್ಡ ಮಟ್ಟದಲ್ಲಿ ಹೀರುತ್ತೆ. ಅನಾವಶ್ಯಕವಾದ ಮಾತುಗಳು ಎಷ್ಟು ಜಾಸ್ತಿ ಆಡ್ತಾ ಹೋಗ್ತೀವಲ್ಲ, ಅಷ್ಟು ನಮ್ಮ ಮೈಂಡ್ ಪವರ್ ನಿಧಾನಕ್ಕೆ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ನೀವು ಬೇಕಾದ್ರೆ ನೋಡಿ, ಯಾರು ತುಂಬ ಜಾಸ್ತಿ ಮಾತಾಡ್ತಾ ಇರ್ತಾರಲ್ಲ ಅವ್ರು ಮಾನಸಿಕವಾಗಿ ಸಾಕಷ್ಟು ವೀಕ್ ಆಗಿರ್ತಾರೆ. ಅದೇ ಯಾರು ಸ್ವಲ್ಪ ಜಾಸ್ತಿ ಮಾತಾಡೋದಿಲ್ವಲ್ಲ ಅವರು ಮಾನಸಿಕವಾಗಿ ಸಾಧಾರಣವಾಗಿ ಸ್ಟ್ರಾಂಗ್ ಆಗಿರ್ತಾರೆ. ನಮ್ಮ ಬಹು ದೊಡ್ಡ ಶಕ್ತಿ ನಮ್ಮ ಮಾತಿನಿಂದ ಕಳೆದು ಹೋಗ್ತಾ ಇದೆ. ಅದಕ್ಕೆ ಹೇಳ್ತಾರೆ, ವಾರದಲ್ಲಿ ಒಂದು ದಿವಸ ಆದರೂ ಮೌನ ಮಾಡುವುದು ಬಹಳ ಒಳ್ಳೆಯದು ಅಂತ. ಅದೊಂದು ಒಳ್ಳೆ ಅಭ್ಯಾಸ. ಒಂದು ದಿವಸ ಮೌನವಾಗಿದ್ದು ನೋಡಿ, ಅಕಸ್ಮಾತ್ ನೀವು ಮೌನ ಅಭ್ಯಾಸ ಇನ್ನು ಮಾಡಿಲ್ಲದೆ ಇದ್ದರೆ ಒಂದು ದಿವಸ ಮೌನವಾಗಿದ್ದು ನೋಡಿ, ಅವತ್ತು ಸಾಯಂಕಾಲ ಮರುದಿವಸ ಬೆಳಗಾಗುವಷ್ಟೊತ್ತಿಗೆ ನಿಮ್ಮ ಯೋಚನೆಯ ಶೈಲಿ, ನೀವು ನಿಮ್ಮ ಮಾತಿನ ಧಾಟಿ, ನಿಮ್ಮ ಕೆಲಸ ಕಾರ್ಯಗಳು ಎಲ್ಲದೂ ಕೂಡ ಸ್ವಲ್ಪ ಮಟ್ಟಿಗಾದರೂ ಬದಲಾವಣೆ ಬಂದಿದ್ದು ನಿಮಗೆ ಕಾಣಿಸುತ್ತೆ. ಸೊ ಇದೆಲ್ಲ ಬಹಳ ಕಷ್ಟದ್ದಲ್ಲ. ಈಗ ಈ ಥರ ಸುಮ್ಮನೆ ಮಾತಾಡ್ತಾ ಇರ್ತೀವಲ್ಲ, ಇದನ್ನು ನಿಲ್ಲಿಸೋದು ಬಹಳ ಕಷ್ಟದ್ದೇನಲ್ಲ. ಬದಲಿಗೆ ನಾವು ಒಂದು ಸ್ವಲ್ಪ ದಿವಸ ಅಭ್ಯಾಸ ಮಾಡಿಕೊಂಡ್ರೆ ಆಮೇಲೆ ಹೊಸ ತರಹ ಇರೋದೇ ನಮಗೆ ಅಭ್ಯಾಸ ಆಗುತ್ತೆ. ಅನಾವಶ್ಯಕವಾಗಿ ಸುಮ್ಮನೆ ಮಾತಾಡ್ತಾ ಇರೋದನ್ನು ನಿಲ್ಲಿಸಿಬಿಡ್ತೀವಿ. ಸೊ ಇದು ಈ ಮಾತು ಎರಡು ಥರದಲ್ಲಿರುತ್ತೆ. ಒಂದು ಬರೀ ಬಾಯಿಂದ ಮಾತಾಡೋದು, ಇನ್ನೊಂದು ಒಳಗೇ ಮಾತಾಡ್ತಾ ಇರೋದು. ಬಟ್ ಯಾವಾಗ ಬಾಯಿಂದ ಮಾತಾಡೋದನ್ನು ಕಮ್ಮಿ ಮಾಡ್ಕೊಳ್ತಾ ಬರ್ತೀವಲ್ಲ, ಆವಾಗ ಒಳಗಡೆನೇ ಮಾತಾಡ್ಕೊಳ್ಳೋದು ಕೂಡ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಈ 4 ಸೂತ್ರಗಳು ಆ್ಯಕ್ಚುಲಿ ಬುದ್ಧ ಹೇಳಿದ್ದು ಅಂತ ಹೇಳ್ತಾರೆ. ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡಿದ ಅಂಶಗಳು. ಇದರ ಮೂಲಕ ನಾವು ನಮ್ಮ ಆತ್ಮದ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಲಿಕ್ಕೆ ತುಂಬ ಸುಲಭವಾದ ದಾರಿ ಇದೆಲ್ಲ. ನಾವು ಅದಕ್ಕೋಸ್ಕರ ಪ್ರತ್ಯೇಕವಾದ ಸಮಯ ಏನು ಕೊಡಬೇಕಾಗಿಲ್ಲ. ರೆಗ್ಯುಲರ್ ನಾವು ಏನು ಮಾಡ್ತಾ ಇರ್ತೀವಿ ಅದರ ಜೊತೆಗೇನೆ ಇದು ಕೂಡ ನಡೀತಾ ಇರುತ್ತೆ. ನಿಮಗೇನು ಅನ್ನಿಸ್ತು ಇದನ್ನು ಕೇಳಿ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ಕೆಳಗಡೆಗೆ. ನನ್ನ ಉಚಿತವಾದ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರಗಳಲ್ಲಿ ನೀವು ಪಾಲ್ಗೊಳ್ಳಬಹುದು. ಯಾಕೆಂದರೆ ಯೋಗ ನಿದ್ರೆ ಕೂಡ ನಮ್ಮ ಸೈಲೆನ್ಸನ್ನು, ಅಂದರೆ ಇನ್ನರ್ ಮೌನವನ್ನು, ಒಳಗಿನ ಶಾಂತಿಯನ್ನು ಜಾಸ್ತಿ ಮಾಡೋದಕ್ಕೆ ತುಂಬ ಡೈರೆಕ್ಟ್ ಆಗಿರುವಂತಹ ಒಂದು ಮಾರ್ಗ ಅದು. ತುಂಬ ಸುಲಭವಾದ ಮಾರ್ಗ. 3 ದಿವಸದ್ದು ಫ್ರೀ ಪ್ರೋಗ್ರಾಮ್ ಇರುತ್ತೆ ಆನ್ಲೈನ್ನಲ್ಲಿ, ನೀವು ಭಾಗವಹಿಸ್ಬೋದು. ವಿಡಿಯೋ ಕೆಳಗಡೆಗೆ ಡಿಸ್ಕ್ರಿಪ್ಷನ್ನಲ್ಲಿ ನೀವು ಭಾಗವಹಿಸುವುದು ಹೇಗೆ ಅಂತ ವಿವರ ಇದೆ, ಅಲ್ಲಿಂದ ಭಾಗವಹಿಸಿ. ಧನ್ಯವಾದ.